ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ನಮ್ಮ ಖುಷಿ ಅಂತೂ ನೆನ್ನೆ ನೈಟಿಂದ ಬಟ್ಟೆ ಹಾಕಲ್ದಲ್ಲ ಹಂಗೆ ಓಡಾಡ್ತಿದ್ದ. ಬಟ್ಟೆ ಬೇಡ ಬಟ್ಟೆ ಬೇಡ ಅಂದ್ಕೊಂಡು. ಅದಕ್ಕೆ ನಮ್ಮ ನವಿ ಒಂದು ಶರ್ಟ್, ದೊಡ್ಡ ಶರ್ಟ್ ಹಾಕ್ಬಿಟ್ಟು ಕುಂಡ್ರಿಸಿದ್ದಾರೆ. ಖುಷಿ, ಬಟ್ಟೆ ಬೇಡವಾ?
ಆ ಕಳ್ಳ.
ನಿನ್ನೆ ನೈಟಿಂದ ಗೈಸ್ ಏನು ಹಾಕೊಂಡಿಲ್ಲ, ಹಂಗೆ ಓಡಾಡ್ಕೊಂಡವನೆ ಒಂದು ಪ್ಯಾಂಪರ್ಸಲ್ಲಿ. ರಾತ್ರಿಯಿಂದ ಚಳಿ, ನಾವೆಲ್ಲ ಚಳಿ ಅಂದ್ರೆ ಏನು ಬೇಡ, ಒಚ್ಚಿದ್ರು ಸಹ ಕಾಲಲ್ಲಿ ಒದ್ಬಿಟ್ಟು ಮಲ್ಕೋತಾನೆ ಇವನಂತ ನನ್ನ ಮಗ ನಮ್ಮ ಖುಷಿ. ಖುಷಿ.
ಪಾಪ. ಯಾರಿಷ್ಟ? ಅಮ್ಮಮ್ಮ ಇಷ್ಟನಾ ಅಮ್ಮ ಇಷ್ಟನಾ?
ಹ್ಞೂ, ನಮ್ಮ ದಿವಾನು ಕಾಲಲ್ಲಿ ಒದ್ದಿ ನೂಕಿ ಮಲ್ಕೋತಾನಂತೆ. ಖುಷಿ ಖುಷಿ, ಯಾರಿಷ್ಟನವ? ಅಪ್ಪನ ಅಮ್ಮನ?
ಅಮ್ಮ ನಂಗೆ ಅಮ್ಮ.
ನಿಂಗೆ ಅಮ್ಮನ? ನಂಗೆ ಖುಷಿ. ಓಕೆ, ಏನ್ ಬೇಕು ನಿಂಗೆ?
ಅಜ್ಜಿ ಅಮ್ಮ.
ಐಸ್ ಕ್ರೀಮ್ ಬೇಕಾ? ಯಾರಿಷ್ಟ?
ಅಪ್ಪ.
ಮುತ್ತು ಕೊಡು, ಮುತ್ತು.
ಐಸ್ ಕ್ರೀಮ್ ಕೊಡ್ಸಲ್ಲ ನಿಮ್ಮಪ್ಪ.
ಕೊಡಿಸ್ತೀನಿ ಮಗನೇ. ನೀನು ಅಪ್ಪ ಇಷ್ಟ ಅಂತ ಹೇಳಿದ್ಮೇಲೆ ನಾನು ಕೊಡಿಸ್ತಾ ಇರ್ತೀನ?
ಕೊಡ್ಸಲ್ಲ. ನೋಡೋಣ, ಚಾಲೆಂಜ್ ಗೈಸ್, ಈ ವಿಡಿಯೋದಲ್ಲಿ ಐಸ್ ಕ್ರೀಮ್ ಕೊಡ್ಸ್ತಾರ ನೋಡೋಣ.
ನನಗೂ ಸಿಗುತ್ತೆ ಅಂತ ನಮ್ಮ ನವಿ.
ಇಲ್ಲ ಗೈಸ್, ನಾನು ತಿನ್ನಲ್ಲ.
ಸೊ ಇವತ್ತು ಸೋಮವಾರ ಆಗಿದ್ರಿಂದ ಇವಾಗ ಎದ್ದು ಆರಾಮಾಗಿ ಕೂತಿದೀವಿ ಗೈಸ್. ಇನ್ನ
ಕೊಡ್ಸಲ್ಲ ಅಪ್ಪ ಐಸ್ ಕ್ರೀಮ್.
ನೈಟ್ ಶಿಫ್ಟ್ ನಂದು, ಅದಕ್ಕೆ ಆರಾಮಾಗಿ ಮನೆಯಲ್ಲಿ ಮಕ್ಕಳ ಜೊತೆ ಆಟ ಆಡ್ಕೊಂಡು ಕೂತಿದ್ವಿ.
ಚಾಕ್ ಮಾಡಿ ತಿಂತೀರಾ?
ಸೊ ಹಾಗೆ ಇನ್ನೊಂದು ಚಾನಲಲ್ಲಿ ವಿಡಿಯೋ ಬಂದಿದೆ ಗೈಸ್, ಪಾನಿಪುರಿ ಚಾಲೆಂಜ್ ವಿಡಿಯೋ. ಯಾರ್ಯಾರು ನೋಡಿಲ್ಲ ಹೋಗಿ ನೋಡಿ. ಸೊ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ ಚಾನಲ್ನ.
ಯಾರಿಷ್ಟ?
ಅದರಲ್ಲೂ ಒಂದೊಂದು ವಿಡಿಯೋ ಬರ್ತಾ ಇರುತ್ತೆ ಅವಾಗ ಅವಾಗ.
ಹ್ಞೂ ಮಾಡ್ತೀನಿ.
ಏನಂತೆ?
ಆಟ ಮಾಡ್ತೀಯ ಅಂತ.
ಏನು ಮಗನೇ? ಹೊಡಿ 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 ಅಮ್ಮ ಹೊಡಿ.
ಯಾಕೆ ಹೊಡಿತಿದ್ಯಾ? ಯಾಕೆ ಹೊಡಿತಿದ್ಯಾ ಹೇಳ್ಬಿಟ್ಟು ಹೊಡಿ. ಯಾಕೆ ಹೊಡಿತಾರದು?
ಆಟ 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 ಮಾಡ್ತಾಳಲ್ವೇನವ?
ಯಾಕೆ ಹೊಡಿತಾರದು ಹೇಳ್ಬಿಟ್ಟು ಹೊಡಿ. ಹೋಗಂಗ್ರಿ ಇಳ್ದ್ಬಿಟ್ಟಿ ನನ್ ಮೇಲೆ ತಾನೇ ಕೂತಿರೋದು ನೀನು. ಹೋಗ್ ಹೋಗಲೈ.
ಬನ್ನಿ ಗೈಸ್, ಇವ್ರು ಹಿಂಗೆ ಆಟ ಆಡ್ತಾ ಇರ್ತಾರೆ. ನೋಡಿ ಗೈಸ್, ನಮ್ಮ ಮನೆ ಬೇತಾಳೋದು ಎಷ್ಟು ಉದ್ದ ಐತೆ ಶರ್ಟು ಅಂತ. ಕರೆಕ್ಟ್ ಅವನಷ್ಟು. ನಡಿ, ನೀರು ತಮಗೂ ಖುಷಿ ಕುಡಿಯೋಕೆ ಲೋಟದಲ್ಲಿ.
ಬಿದ್ಬಿಡ್ತಾನೆ ಸುಮ್ನೆ.
ಹೋಗವ, ಎಷ್ಟು ಉದ್ದ ಐತೆ ನೋಡಿ ಗೈಸ್. ಹೋಗವ, ನೀರು ತಮಗವ, ನಡ್ಕೊಂಡೋಕಾಗುತ್ತೆ ನೋಡೋಣ. ಹೋಗ ಮಗನೇ,
ಬುದ್ಧಿ ನಾನಲ್ಲ.
ಬಿದ್ದೋಗ್ಬಿಡ್ತೀಯಾ? ಇಲ್ಲ ಬೀಳಲ್ಲ, ಹೋಗು.
ಬುದ್ಧಿ ನಾನು.
ನೋಡಿ ಗೈಸ್, ಗೊತ್ತಾಗ್ಬಿಡುತ್ತೆ ಅವನಿಗೂ ಬೀಳ್ತೀನಿ ನಾನು ಅಂತ.
ಬೀಳ್ತಿ ಬೀಳ್ತಿ ಪಾಪು, ಬೀಳ್ತಿ ಬೇಡ.
ನಿಧಾನ ಹೋಗಿ, ನಿಧಾನ. ಬನ್ನಿ ಗೈಸ್, ಏನ್ ಮಾಡ್ತಾನೆ ನೋಡೋಣ. ಕರೆಕ್ಟ್ ತಗೊಂಬ ಓಡಾಡ್ಬೋದು, ಅಷ್ಟೊಂದೇನು ರಿಸ್ಕ್ ಏನಿಲ್ಲ. ಸರಿ, ಓಕೆ ಮಗನೇ, thank you.
ನೋಡಿ ಗೈಸ್, ಒಬ್ಬ ಇಲ್ಲಿ ಕುತ್ಕೊಂಡು ಬರಿತಾ ಇದ್ದಾನ, ಇನ್ನೊಬ್ಬ ನೋಡಿ ಇವಾಗ ಜಸ್ಟ್ ಹಾಕಿದ ಬಟ್ಟೆನ ಬಿಚ್ಚಾಕ್ಬಿಟ್ಟು ಮತ್ತೆ ಹೆಂಗೆ ಕೂತಿದ್ದಾನೆ ಅಂತ. ದೋಸೆ ತಿಂದ್ಬಿಟ್ಟು ಆರಾಮಾಗಿ ಕೂತಿದ್ದಾನೆ. ದೋಸೆ ಅಂದರೆ ಇಷ್ಟ ಅಂತ ದೋಸೆ ಮಾಡಿಸ್ಕೊಂಡು ತಿಂದಿದ್ದಾರೆ. ಸೊ ನಿನ್ನೆ ಮಾಡಿದ್ವಲ್ಲ ದೋಸೆ. ಸೊ ಹಾಗೆ ನಮ್ಮ ನವಿಯವರು ಇಲ್ಲಿ ಕುತ್ಕೊಂಡು ತಲೆ ಕೂದಲು ಕೆದ್ರಿಕೊಂಡು ಬ್ಲಾಗ್ ನೋಡ್ಕೊಂಡು ಕೂತಿದ್ದಾರೆ ಇನ್ನೊಬ್ರದ್ದು. ಸೊ ಏನು ಮಗನೇ, ಹೊಟ್ಟೆ ಹಸಿನಾ?
ಅಜ್ಜಿ ಅಜ್ಜಿ
ಇವನಿಗೆ ಏನಾರು ಬರೆಯೋಕೆ ಕೊಟ್ಟಾಗ ಹೊಟ್ಟೆ ಹಸಿ, ನೀರು ಕುಡಿ ಹೆಂಗಾಗೋದು, ಇದೆಲ್ಲ ಆಗುತ್ತೆ. ಸೊ ಹಾಗೆ ನಮ್ಮ ಮನೇಲಿ ಇವತ್ತು ದೋಸೆ ಮಾಡಿದರು. ಹೊಟ್ಟೆ ಹಸಿನಾ? ಹ್ಞೂ ಸರಿ ಆಯಿತು. ಯಾರಾದರೂ ಈ ಬ್ಲಾಗ್ ನೋಡ್ತಾ ಇದ್ದೀರಾ?
ಬೇಡ.
ಹೇಳಿ, ಇರಲಿ ಪರವಾಗಿಲ್ಲ.
ಬೇಡ.
ಸೊ ಇವಾಗ ನಮ್ಮ ನವಿಯವರು ಒಬ್ಬರು ಕಮೆಂಟ್ ಹಾಕಿದ್ರು, ನವಿ ನೀವು ಯಾರಿಗೆ ಏನು ಹಚ್ತೀರಾ ಅಂತ.
ಎಣ್ಣೆ,
ಕೊಬ್ಬರಿ ಎಣ್ಣೆ, ಬಾದಾಮಿ ಎಣ್ಣೆ, ನೆಲ್ಲಿಕಾಯಿ ಎಣ್ಣೆ, ಹಾಗೆ ಇನ್ನೊಂದು ಯಾವ್ದು ಹಾಕ್ತಾರಲ್ಲ ಗೈಸ್, ಅಷ್ಟೇ ಮೂರು ಎಣ್ಣೆ ಹಾಕ್ತಾರೆ. ಮಿಕ್ಸ್ ಮಾಡ್ಕೊಂಡು ಬಿಸಿ ಮಾಡಿ ಹಾಕ್ತಾರೆ ಹರಳೆಣ್ಣೆ ಜೊತೆಗೆ. ನನ್ನ ಮಗಂಗೆ ಹೊಟ್ಟೆ ಹಸಿ ಅಂತ ಗೈಸ್, ಬನ್ನಿ ಏನಾರ ಹಾಕ್ಕೊಡೋಣ.
ಕೊಬ್ಬರಿ ಎಣ್ಣೆ, ನೆಲ್ಲಿಕಾಯಿ ಎಣ್ಣೆ.
ಚಪಾತಿನಾ? ಅಯ್ಯೋಯ್ಯೋ, ಇವ್ನು ಬೇಕು ಅಂತ ಬರಿಬೇಕಾದ್ರೇ ಹೊಟ್ಟೆ ಹಸಿವಾಗೋದು ಗೈಸ್ ಇವನಿಗೆ. ಆಯಿತು ಮುಗಿಸ್ಬಿಡು, ನಾನು ಹಾಕ್ಕೊಡ್ತೀನಿ, ಓಕೆನಾ? ಹ್ಞೂ ಆಯ್ತು, ಮಾಡ್ಕೊಡ್ತೀನಿ, ಮುಗಿಸ್ಬಿಡು. ಆಯಿತು ಮುಗಿಸ್ಬಿಡು. ಹೋಗೋ ಚೇರ್ ಮೇಲೆ ಕೂತ್ಕೋ. ಹಾಂ, ಗೊಜ್ಜೆನಾ?
ಗೊಜ್ಜೆ ಯಾರು ಮಾಡಿದ್ದು?
ಯಾರು ಮಾಡಿದ್ದು? ಏಯ್, ಯಾರು ಮಾಡಿದ್ದು ಹೇಳು.
ಏಯ್ ನಿಜ ಹೇಳು, ಯಾರು ಮಾಡಿದ್ದು?
ನೋಡಿ ಗೈಸ್, ದೋಸೆ ತಿಂದ್ಬಿಟ್ಟು ಚೇರ್ ಮೇಲೆಲ್ಲ ಬೀಳ್ಸವನೆ, ಅವರಪ್ಪ ಮಾಡಿದ್ದು ಅಂತ ಹೇಳ್ತಾವನೆ.
ಯಾರು ಮಾಡಿದ್ದು ಪಾಪು?
ಯಾರು ಮಾಡಿದ್ದು ಹೇಳು ಬೇಗ. ಇಡೀ ಕೈಯ, ಇಡೀ ಕೈ. ಹೋಗಿ ಕುತ್ಕೋಗಿ, ಪರವಾಗಿಲ್ಲ ಕುತ್ಕೋಗು, ಪರವಾಗಿಲ್ಲ ಕುತ್ಕೋಗು. ಫಸ್ಟು ಶರ್ಟ್ ಹಾಕ ನೀನು, ಎಲ್ಲ ನಿನಗೆ ಶೇಮ್ ಮಾಡ್ತಾರೆ ಆಮೇಲೆ.
Shame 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 shame.
ಚಡ್ಡಿ ಟಿ ಶರ್ಟ್ ಇಟ್ಕೊಂಡು ಓಡ್ತಾ ಇದ್ದಾನೆ. ಹೋಗಿ ಹಾಕ್ಸೋಗ ಅಮ್ಮನ ಹತ್ರ. ಹಾಗೆ ABCD ಬರೆಯೋ ಅಂದ್ರೆ ಕೂತ್ಕೊಂಡು ಗೊಂಬೆ ಚಿತ್ರ ಬಿಡಿಸಿದ್ದಾನೆ. ಯಾರ ಇದು? ನೋಡಿ ಗೈಸ್, ನಮ್ಮ ಮನೇಲಿರೋ ಬಾಬಾ ಅಂತೆ. ಒಂದೇ ಥರ ಇದೆಯಾ? ಕಮೆಂಟ್ ಹಾಕಿ. ಅಲ್ಲ, ಇನ್ನೇನು ಸಾಯೋ ವಯಸ್ಸಲ್ಲಿ ಆಗಿರುತ್ತಲ್ಲ ಆ ಥರ ಬಿಡಿಸ್ಬಿಟ್ಟಿದ್ದಾನೆ. ಮೀಸೆ ಬರೀತ್ಯಾ? ಹ್ಞೂ ಆಯ್ತು ಬರಿಯಪ್ಪ, ಚೆನ್ನಾಗಿ ಬರಿ. ಖುಷಿ, ನೀನು ಯಾವಾಗ ಕಲಿಯೋದು ಆ ಥರ ಎಲ್ಲ ಬರೆಯೋದು? ಹ್ಞೂ ಆಯ್ತು ಬಿಡ್ಸು. ತಾತನಾ? ಹ್ಞೂ ಆಯ್ತು. ಯಾರ ತಾತ? ಅಣ್ಣನ ತಾತನಾ ನಿಮ್ಮ ತಾತನಾ? ಯಾರ ತಾತ ಅದು? ಆಯ್ತು, ನೀನು ಯಾರ ತಾತ ಹೇಳವ?
ಗಾಲಲ್ಲಿ ಕಾಲು
ಹ್ಞೂ ಯಾರ ತಾತ ಹೇಳು. ಕೊಡಿ ಕೋಲ್ ಕೊಡಿ, ಅಣ್ಣ ಹೊಡಿಯಕ್ಕೆ. ABCD ಬರೆಯೋ ಅಂದರೆ ಆಟ ಆಡ್ಕೊಂಡು ಕೂತವನು.
ಇಲ್ಲ.
ನಮ್ಮ ದೇವನ ಹಿಡ್ಕೊಂಡು ಒಂದು ರೀಲ್ ಮಾಡಕ್ಕೆ ಹೋಗಿ ನೋಡಿ ಗೈಸ್, ಇಲ್ಲೆಲ್ಲ ಗೊಜ್ಜೆ ಮಾಡಿ ಇಕ್ಕಿದ್ದಾರೆ ನಮ್ಮ ನವಿ.
ದೇವನ್ ಇಟ್ಕೊಂಡು ರೀಲ್ ಮಾಡೋದಿದೆಯಲ್ಲ, ಹೆವಿ ಕಷ್ಟ. ಒಂದು ವ್ಲಾಗ್ ಆಗಿರೋದು ಇಟ್ಕೊಂಡ್ಬಿಟ್ಟು ಮಾಡು ಮಾಡು
ನೋಡು ಆಯ್ತು, ನೋಡ್ ಮಾಡ್ತಾ
ತೋರ್ಸಿದ್ರೆ ಎಷ್ಟು ಆಟ ಮಾಡ್ತಾನೆ ಗೊತ್ತಾ ಗೈಸ್ ಅವನು. ಮಾಡಲ್ಲ ಅವನು, ನಮ್ ದೇವ ನಂತರ ಮಾಡಕ್ ಬರಲ್ಲ ಅವನಿಗೆ. ಒಂದು ವಿಡಿಯೋಗೋಸ್ಕರ.
ಒಂದೇ ಒಂದು ಎರಡು ಒಂದು ಸೆಕೆಂಡ್ಸ್, ಒಂದ್ 40 ಸೆಕೆಂಡ್ಸ್ ಆಗೈತೇನೋ ಅಷ್ಟೇನೆ ಗೈಸ್. ಆ ವಿಡಿಯೋಗೋಸ್ಕರ ಮನೆ ತುಂಬಾ ನೀರ್ ಚೆಲ್ಕೊಂಡು ಎಷ್ಟು ಅವನಿಗೆ ಪ್ಲೀಸ್ ಮಗನೇ ಪ್ಲೀಸ್ ಇದೊಂದೇ ಒಂದ್ಸಲಿ ಮಾಡ್ಬಿಡು, ಅಪ್ಪನ್ ನೋಡು ಅಪ್ಪನ್ ನೋಡು ನೋಡೋದೇ ಇಲ್ಲ ಗೈಸ್. ಅದು ನಾವೇ ನಗಾಡ್ಬೇಡ ಕಣೋ, ನೀನ್ ಸುಮ್ನೆ ಏನು ಗೊತ್ತಾದ ಪಾಪ ದೊಡ್ಡ ನಂಗೆ ಹಿಂಗಿರುವ ಹೇಳ್ಕೊಡ್ತಾ ಇದೀನಿ, ಮಾಡ್ತಾನೆ ಇಲ್ಲ, ಸಾಕಾಗ್ಬಿಡ್ತದಾಗೆ.
ಸರಿ ವರ್ಷ
ನಮ್ಗೆ ವಿಡಿಯೋ ಮಾಡ್ಸೋದ್ರೆ ಅಷ್ಟು ಚೆನ್ನಾಗಿ ಬಂದಿಲ್ಲ ಅನ್ಸುತ್ತೆ. ಅದೇ ನಗು ಬರ್ತಿತ್ತು ನಂಗಂತ. ಇವ್ರಪ್ಪ ಮನೆ ಎತ್ತಾಗಾಯ್ತದೆ ಹೋಗಿ ನಮ್ಗೆ ಇನ್ಸ್ಟಾಗ್ರಾಮ್ ರೀಲ್ಸ್ ಅಲ್ಲಿ ನೋಡಿ ಗೈಸ್, ಈ ವಿಡಿಯೋಸ್ಗಳೆಲ್ಲ ಸಿಗುತ್ತೆ ನಿಮಗೆ.
ಖುಷಿ ಮಾಡಿಸ್ಬೇಕು.
ಚೆನ್ನಾಗೈತೆ, ಆದ್ರೂ ಪರವಾಗಿಲ್ಲ. ಎಡಿಟ್ ಮಾಡಿಲ್ಲ ಇನ್ನು, ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು. ಈ ವಿಡಿಯೋ ಇವತ್ತೇ ಬರುತ್ತೆ ಅನ್ಸುತ್ತಲ್ಲ ನಿಮಗೆ. ನೋಡ್ಬೇಕು ಯಾವಾಗ ಹಾಕ್ಬೇಕು ಏನು ಅಂತ. ಬೇಗನೆ ಹಾಕ್ತೀವಿ ಆಗೋಷ್ಟು ಬೇಗ. ಒಂದು ಬಕೆಟ್ ಕೊಟ್ರೆ ನೋಡಿ, ಮನೆ ತುಂಬ ನೀರು ಎಷ್ಟು ಅಂದ್ರೆ ಎಲ್ಲ ಆಗೈತೆ.
ನೋಡಿ ಗೈಸ್, ಊಟ ಟೈಮ್ ಆಗಿದೆ, ಇವಾಗ ಊಟ ಮಾಡಿಸ್ತಾ ಇದ್ದೀನಿ. ಅವಳಿಗೆ ತಿನ್ಬೇಕು ಅನಿಸ್ತಾ ಇಲ್ಲ ಅಂತ ನಾನು ತಿನ್ಸಲ್ಲ, ತಿಂತಾಳಂತೆ. ಮಸಪ್ಪು, ಅನ್ನ, ಸಾಂಬಾರು, ಮೊಸರು ನಮ್ ನನಗೆ ಇಷ್ಟ ಅಂತ ಹಾಕೊಂಡಿದ್ದೀನಿ ಮೊಸರು, ನನಗೇನು ಇಷ್ಟ ಆಗಲ್ಲ. ನಮ್ಮ ಮಕ್ಕಳು ಇಬ್ರು ಬ್ಯಾಕ್ ಗ್ರೌಂಡಲ್ಲಿ ವಾಯ್ಸ್ ಕೊಡ್ತಾ ಇದ್ದಾರೆ. ಸುಮ್ಮನೆ ಯಾಕೆ ತಿನ್ಬೇಕು, ನಮ್ದು ಒಂದು ವಾಯ್ಸ್ ಇರ್ಲಿ. ಇದೆಲ್ಲ ಬಿಟ್ಬಿಟ್ಟಿಂದು ತಿನ್ಸ್ಕೊಳ್ಳೋದ, ಈಗ ಮತ್ತೆ ಶುರು ಮಾಡ್ಕೊಂಡು ತಿನ್ಬಿಟ್ಟು ಸಿಗ್ತೀವಿ ಗೈಸ್. ಬನ್ನಿ ತಿನ್ನಿಸ್ತೀನಿ, ಬನ್ನಿ.
ಕೊಡ್ಸಾಕು.
ಎಷ್ಟು ಹಿಂಸೆ ಕೊಡ್ತಾ ಇದ್ದಾನೆ ಗೈಸ್. ಅವ್ರ ಅಮ್ಮ ಮತ್ತು ಅವರ ಮಗ ಇಬ್ಬರು ಮಲಗಿದ್ದಾರೆ. ಇವನು ನನಗೆ ಅಪ್ಪ ಹೊಟ್ಟೆ ಹಸಿ, ಆಲ್ಮೋಸ್ಟ್ ಅವಲ್ಲೇ ತಿಂದ ನೋಡಿದ್ರಲ್ಲ ಗೈಸ್ ನೀವು, ತಿಂದ ಮೊಸರನ್ನ ಮತ್ತು ಸಾಂಬಾರನ್ನ. ಇವಾಗ ಹೊಟ್ಟೆ ಹಸಿ ಅಪ್ಪ, ನಿದ್ದೆ ಬರ್ತಾಯಿಲ್ಲ ಇವನಿಗೆ, ನನಗೂ ನಿದ್ದೆ ಮಾಡ್ಕೊಡ್ತಿಲ್ಲ. ಇವನು ನನ್ನ ಪಕ್ಕ ಮಲ್ಕೋತಾನೆ, ಅವನು ಅವ್ರ ಅಮ್ಮನ ಪಕ್ಕ ಮಲ್ಕೋತಾನೆ. ಏನು ಅನ್ಬೇಕು ಇವನು, ಅಪ್ಪ ಹೊಟ್ಟೆ ಹಸಿ, ಅಪ್ಪ ಹೊಟ್ಟೆ ಹಸಿ, ಅಪ್ಪ ಹೊಟ್ಟೆ ಹಸಿ. ಅದಕ್ಕೆ ಇಲ್ಲಿ ನೋಡಿ ತಿನ್ನು ತಿನ್ನು ಅಂತ ಹಾಕೊಟ್ಟಿದ್ದೀನಿ, 2 ದೋಸೆ ತಿಂದಿದ್ದಾನೆ. ಟೈಮ್ ಇವಾಗ 4 ಗಂಟೆ ಗೈಸ್. ಎಷ್ಟು ಹಿಂಸೆ ಕೊಡ್ತಾನೆ ಅಂದರೆ ಯಪ್ಪ.
ಮೂಲತ್ತುಯದು.
ಅಮ್ಮ ಆರಾಮಾಗಿ ನಿದ್ದೆ ಹೊಡಿತಾ ಇದ್ದಾಳೆ, ನೀನು ನನಗೆ ಹಿಂಸೆ ಕೊಡು ಆಯಿತಾ? ಹ್ಞೂ ಆಯಿತು ತಿನ್ನು. ಅದೇನಾರು ಬಿಟ್ಟರೆ ಇವಾಗ ಕೋಲ್ ತಗೊಂಡು ಹೊಡಿತೀನಿ. ಇವಾಗ ಹೆಂಗಿರೋ ಹಾಕ್ಸ್ಕೊಂಡಿದ್ದೀಯ ತಿಂತೀನಿ ಅಂತ.
ತಿನ್ನಲ್ಲ.
ತಿನ್ನಲ್ಲ, ವಾಡಿ ತಿಂದೀವಿ. ಆಮೇಲೆ ನನಗೆ ಎಷ್ಟು ಹಿಂಸೆ ಕೊಡ್ಕೊಂಡು ಕರ್ಕೊಂಬಂದಿದ್ದೀನಿ ಗೊತ್ತಾ ಗೈಸ್, ಹೊಟ್ಟೆ ಹಸಿ ಹೊಟ್ಟೆ ಹಸಿ ಅಂತ. ಏಕೆ ಅಂದರೆ ಅವ್ರ ಅಮ್ಮನಂತೂ ಕುರ್ಕುರೆ ಮಾಡಿಕೊಂಡಿದ್ದಾಳೆ, ಅದನ್ನು ತಿನ್ನೋಕ್ಕೆ ಅವನು ಪ್ಲ್ಯಾನ್ ಮಾಡಿರೋದು. ಆದರೆ ನಾನು ಕೊಡಲ್ಲ ಅದನ್ನು.
ಗುಡ್
ಅದೇನಿದ್ರು ಅಮ್ಮಂಗೆ, ನಿನಗೆ ಏನಿದ್ರು ದೋಸೆ. ಇದನ್ನು ಕೊಡಲಿ ಅಂತ ಇವನು ಹೊಟ್ಟೆ ಹಸಿ ಹೊಟ್ಟೆ ಹಸಿ ಅಂತಿರೋದು. ಆದರೆ ಅಮ್ಮ ಬೇಡ ಬೇಡ ಕೂಚು ಸುಮ್ಮನೆ ತಿನ್ಬಿಡು. ಹಾಂ, ಅದನ್ನ ಅಮ್ಮ ಅದು ಕೊಡ್ತಾಳೆ, ಅವಾಗ ತಿನ್ನುವಂತೆ. ಇವಾಗ ನೀನು ತಿನ್ನಿ, ಇವಾಗ ಬೇಗ ತಿಂದ್ಬಿಟ್ಟು ಹೊರಗಡೆ ಹೋಗ್ಬಿಟ್ಟು ಬರೋಣ, ಹಾಲು ತಗೊಂಬರೋಣ. ಹಾಲು ತಗೊಂಬಂದು ಕಾಫಿ ಕಾಯಿಸಿ ಅಮ್ಮನ ಎಬ್ರಿಸೋಣ, ಓಕೆನಾ?
ಕುಡಿಯಲ್ಲ ನಾನು.
ಕುಡಿಯಲ್ವಾ?
ನಾನು ಕುಡಿತೀನಿ ಸಾರಿ.
ಹ್ಞೂ ಸರಿ ಸರಿ, ಬೇಗ ತಿನ್ನು ದೋಸೆನ.
ಹಾಲು ಕುಡಿತೀನಿ.
ಹೋಗೋಣ?
ಇದೇನಪ್ಪ?
ದೋಸೆ ಅದು ತಿನ್ನು, ಏನಾಗಲ್ಲ.
ಶೇಷಂಗೆ.
ಏನು ಸೀಸಿಲ್ಲ, ತಿನ್ನು. ಇವಂದು ಇಲ್ದವೆಲ್ಲ ಆಯ್ತವೆ ಗೈಸ್, ಸೀದೋಗೈತೆ, ಹಂಗೈತೆ ಹಿಂಗೈತೆ, ದಪ್ಪಗಾಗೈತೆ ಮಂದಾಗೈತೆ, ಬರೀ ಇದೇ ಆಯಿತು, ತೆಳ್ಳಗಿಲ್ಲ. ನಾವೇನು ಹೋಟ್ಲ್ ಇಟ್ಟಿದ್ದೀವ ನಿನ್ಗೆ ಬೇಕು ಬೇಕಾದಂಗೆ ಬಿಟ್ಕೊಡಕ್ಕಲ್ಲಿ? ಹಾಂ, ಹೋಟ್ಲ್ ಇಟ್ಟಿದ್ದೀವನಾ?
ಇದ್ದೈತೆ.
ಯಾರು?
ಅಪ್ಪ.
ಎಲ್ಲಿಟ್ಟಿದ್ದೀನಿ?
ಇಲ್ಲ ಇದೆ.
ಓ, ನಮ್ಮ ಮನೆಯೇ ಹೋಟ್ಲಾ? ಹ್ಞೂ ಆಯಿತು, ತಿನ್ನು ಬೇಗ. ಮುಗಿಸ್ಬಿಟ್ಟು ಹಾಲು ತಗೊಂಬರಕ್ಕೆ ಹೋಗೋಣ, ಓಕೆ?
ನಾನು ಅಲ್ಲಿ ಕುಡಿತೀನಿ.
ಆಯಿತು ತಿನ್ನು, ಕುಡಿದ್ಬಿಟ್ಟು ಹೋಗೋಣ. ಅಲ್ಲ ತಿಂದ್ಬಿಟ್ಟು ತಗೊಂಬರಕ್ಕೆ ಅಲ್ಲ.
ಚಿಕನ್ ತಗೊಂಡು ಬರೋಣ.
ಇವತ್ತು ಸೋಮವಾರ ಮಗನೇ, ಚಿಕನ್ ಬೇಡ.
ಬೇಗ.
ಏ ದಿನ ಸುಮ್ಮನೆ ಅಂಚತ್. ನೋಡಿ ಗೈಸ್, ತಿಂತೀನಿ ಅಂತ ಹಾಕ್ಸ್ಕೊಂಬಿಟ್ಟು ಇವಾಗ ಬೇಡ ಅಂತ ಇಲ್ಲಿ ಎತ್ತಿಕ್ಕಿದ್ದಾನೆ. ಮಹಾ ಮೋಸ ತಾನೇ ಇದು. ತಪ್ಪುನಾ ಸರಿ ನೀನು ಮಾಡಿದ್ದು?
ಸರಿ.
ಅಮ್ಮ ಎದ್ದು ಬಂದರೆ ಹೊಡೆದಾಕ್ಬಿಡ್ತಾಳೆ. ತಿಂದಿಲ್ಲ ನೀನು, ತಿನ್ಬೇಕು ತಾನೆ?
ಹೊಟ್ಟೆ ತುಂಬ ಇತ್ತು.
ತುಂಬಿದ್ರೆ ಪರವಾಗಿಲ್ಲ, ತಿನ್ನು ಇವಾಗ.
ಇಲ್ಲ.
ಇದನ್ನ ಹಿಂಗೆ ಮಡಗಿಸ್ಬಿಟ್ಟು ಗೈಸ್ ಅವ್ರ ಅಮ್ಮನ ಕೆಲವು ಒಂದು ಹೊಡೆಸ್ಬೇಕು ಅವನಿಗೆ, ಪೈಡ್ ಪೈಡ್ ಅಂತ. ನೋಡಿ ಗೈಸ್, ಅಮ್ಮ ಮಗ ಹೆಂಗೆ ಮಲಗಿದ್ದಾರೆ ಅಂತ. ಪಾಪು ಟೈಮ್ ಆಯಿತು. ಇದು ಹೇಳ್ತೀರಾ? ಕಾಫಿ ಗಿಫಿ ಕುಡಿತೀರಾ? Coffee tea? ಗಾನು, ಪ್ರೀತಿಯಿಂದ ಗಾನು ಅಂತ ಕೂಗಿದ್ರೆ ಇವಳಿಗೆ ಖುಷಿ ಆಗುತ್ತೆ ಗೈಸ್, ಇಷ್ಟ ಆಗುತ್ತೆ. ಬೇಕಾದ್ರೆ ಹತ್ರಕ್ಕೆ ಹೋಗ್ತೀನಿ ನೋಡಿ, ಜಗಳ ಮಾಡ್ತಾಳೆ. ನಿದ್ದೆಯಿಂದ ಎಬ್ರಿಸಿದ್ರೆ ನಮ್ಮ ನವಿ ಎನಿ ಟೈಮ್ ಯಾವಾಗಲೇ ಎಬ್ರಿಸ್ಲಿ ಅವಳು ಬೈದೇ ಬೈತಾಳೆ. ಅವಳ ರಿಯಾಕ್ಷನ್ ಕ್ಯಾಪ್ಚರ್ ಮಾಡೋಣ. ಗಾನು ಗಾನು ಪುಟು ನಗಾಡ್ತಾಳೆ ಬೇಕಾದ್ರೆ ನೋಡಿ, ಎದ್ದಿದ್ರೆ. ಎದ್ದಿಲ್ಲ ಅಂದರೆ ಬೈತಾಳೆ.
ಯಾರಿಗೆ ಹೋದೆ? ಯಾರಿಗೆ ಹೊಡಿತೀಯ ಹೋದೆನಾ? ತಾಳ್ತಾಳ. ಬನ್ನಿ ಗೈಸ್, ಕಾಫಿ ಕಾಯಿಸ್ಕೊಂಬಂದು ಇಬ್ರು ಸನ ಕಾಫಿ ಕುಡಿತೀನಿ. ಹಾಂ ಗನು, ಕಾಫಿ ಕುಡಿತೀಯಾ? ಟೈಮ್ ಆಯ್ತು, ಎದ್ದೇಳು. ನೋಡಿ ಗೈಸ್, ಹಾಲು ತಗೊಂಬಂದು ಹಾಲು ಕಾಯಿಸಿ ನಮ್ಮ ಮಕ್ಳಿಗೆ ಹಾಲು, ನಮ್ಮ ನವಿ ಕಾಫಿ, ನಮ್ಮ ದಿವ ಬಿಟ್ರೆ ದೋಸೆ ಇಲ್ಲೇ ಐತೆ, ತಿನ್ನಲ್ಲ ಅಂತ ಇಬ್ರು. ಸೊ ಅವ್ರಿಗೆ ಕಾಫಿ ಕೊಟ್ಬಿಟ್ಟು ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಗೈಸ್. ಇದೊಂದು ಶಾರ್ಟ್ ಬ್ಲಾಗ್ ಆಗಿರುತ್ತೆ. ನೋಡಿ ಗೈಸ್, ಇವನು ಎಷ್ಟು ಕಿತಾಪತಿ ಅಂದರೆ ಅವ್ನು ಚೇರ್ ಅಂತಿದ್ದ, ಅವ್ನು ಕುತ್ಕೋಬೇಕಂತ ಅವ್ನು ಒಬ್ನೇನೆ. ಹಾಂ, ಸೊ ಓಕೆ, ಬಾಯ್ ಮಾಡಿ ಇಬ್ರು.
Bye.
ಪಾಪಿ ಕೊಡ.
Bye, Mama.
Bye bye.
Bye bye.